ಮದುವೆಗೂ ಮುನ್ನ ಶಾರೀರಿಕ ಸಂಬಂಧ ಮಾಡುವುದು ಒಳ್ಳೆಯದಾ ಕೆಟ್ಟದ್ದಾ ಅಂತ ನೋಡಿ. ಸ್ನೇಹಿತರೆ, ಬಾಯಾರಿಕೆ, ಹಸಿವು ಮತ್ತು ನಿದ್ರೆ ಇವು ಪ್ರಕೃತಿಯ ಸಹಜವಾದ ಕ್ರಿಯೆ. ಹಾಗೆಯೇ ವಯಸ್ಕ ಗಂಡು ಮತ್ತು ಹೆಣ್ಣಿಗೆ ವಯೋಸಹಜವಾಗಿ ಅಗತ್ಯವಿರುವ ಪ್ರೀತಿ, ಪ್ರೇಮ ಮತ್ತು ಕಾಮ ಇವು ಸಹ ಪ್ರಕೃತಿಯ ಸಹಜವಾದ ಕ್ರಿಯೆ. ಇದನ್ನು ಮದುವೆ ಎಂಬ ನಾಗರಿಕ ಸಮಾಜದ ಕಟ್ಟುಪಾಡುಗಳೊಂದಿಗೆ ಕುಟುಂಬದ ಗುರುಹಿರಿಯರ ಮಾರ್ಗದರ್ಶನದಲ್ಲಿ ಮಾಡುವ ಒಂದು ಸೂಕ್ತವಾದ ಕೌಟುಂಬಿಕ ವ್ಯವಸ್ಥೆ. ಮದುವೆಯಾದ ಮೇಲೆ ಕಾಮ ಮೂರು ತಿಂಗಳು, ಮೋಹ ಆರು ತಿಂಗಳು, ಪ್ರೀತಿ ಪ್ರೇಮ ಕೊನೆವರೆಗೂ ಇರಬೇಕು. ಸನಾತನ ಧರ್ಮದ ಪ್ರಕಾರ ಮದುವೆಯಾಗುವ ಮೂಲ ಉದ್ದೇಶ ಹೆಣ್ಣು ಮತ್ತು ಗಂಡಿನ ಮಿಲನ ಮತ್ತು ಮಕ್ಕಳನ್ನು ಪಡೆಯುವುದು. ಪ್ರತಿಯೊಬ್ಬ ಪುರುಷನು ತನ್ನ ಸ್ವಂತ ಹೆಂಡತಿಯೊಂದಿಗೆ ಮತ್ತು ಪ್ರತಿಯೊಬ್ಬ ಮಹಿಳೆ ತನ್ನ ಸ್ವಂತ ಗಂಡನೊಂದಿಗೆ ಮಾತ್ರ ಶಾರೀರಿಕ ಸಂಬಂಧವನ್ನು ಹೊಂದಬೇಕು. ಅವಿವಾಹಿತ ಜನರು ಶಾರೀರಿಕ ಸಂಬಂಧದಲ್ಲಿ ತೊಡಗಿದಾಗ ಅವರು ದೇವರ ಉತ್ತಮ ಉಡುಗೊರೆಯಾದ ಶಾರೀರಿಕ ಸಂಬಂಧವನ್ನು ಅಪವಿತ್ರಗೊಳಿಸುತ್ತಿದ್ದಾರೆ. ಮದುವೆ ಆದ ಮೇಲೆ ಒಂದು ಹೆಣ್ಣಿಗೆ ಗಂಡನೇ ಸರ್ವಸ್ವ. ಗಂಡನಿಗೂ ಕೂಡ ಇದೇ ಅನ್ವಯ ಆಗುತ್ತದೆ. ಒಂದು ವೇಳೆ ನಿಮಗೆ ಗಂಡನ ಮೇಲೆ ಪ್ರೀತಿ ಭಾವನೆಗಳಿರದಿದ್ದರೆ ಕಾನೂನುಬದ್ಧವಾಗಿ ಡೈವೋರ್ಸ್ ಕೊಟ್ಟು ಮತ್ತೆ ಉಳಿದದ್ದನ್ನು ಮಾಡಿ. ಅದನ್ನು ಬಿಟ್ಟು ಹಾಗೆಯೇ ಬೆನ್ನಿಗೆ ಚೂರಿ ಇರಿದರೆ ಇದು ಸರಿಯಲ್ಲ. ಮಾಂಗಲ್ಯ ಭಾಗ್ಯದ ಬೆಲೆ ಪವಿತ್ರವಾದದ್ದು. ಅಷ್ಟಕ್ಕೂ ಸುಖ ಸಂಸಾರವಿದ್ದರೆ ಬೇಡದ ಹೇಸಿಗೆಯ ಹೊಲಸಿನ ಹುಡುಕಾಟ ಏಕೆ? ದೇಹದ ದಾಹ ಏನಿದ್ದರೂ ಹೊತ್ತು ಮುಳುಗುವ ತನಕ. ಕಾಮದ ಕ್ರೀಡೆಯ ಮೇಲೆ ನಿಂತಿರುವ ಸಂಬಂಧ ಕ್ಷಣಿಕ ಮಾತ್ರ. ಕಾಮದ ಸಾಗರದೊಳು ಹಾರಿದರೆ ಉಸಿರು ಕಟ್ಟಿ ಸಾಯುತ್ತೀರಿ. ನೀವು ಬಿತ್ತಿದ ವಿಷ ನಿಮ್ಮನ್ನೇ ಕೊಲ್ಲುವುದು. ಕೊನೆಗೆ ಇರುವುದೊಂದೇ ಬದುಕು. ಹೇಸಿಗೆಯ ಎಂಜಲು ತಿನ್ನುವ ಅಯೋಗ್ಯ ಕೆಲಸ ಮಾಡಬೇಡಿ. ಸಮಾಧಾನದಿಂದ ಕುಳಿತು ಯೋಚನೆ ಮಾಡಿ. ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. ಗಂಡನೇ ಹೆಣ್ಣಿಗೆ ಭೂಷಣ, ತಾಳಿಯೇ ಹೆಣ್ಣುತನಕ್ಕೆ ಕಳೆ. ಅದಕ್ಕೆ ದಯಮಾಡಿ ಕಳಂಕ ತರಬೇಡಿ. ಇದು ಗಂಡಸರಿಗೂ ಅನ್ವಯವಾಗುತ್ತೆ. ಹೀಗಾಗಿ ಮದುವೆಯಾಗುವಾಗಲೇ ಆದಷ್ಟು ತಮಗೆ ಹೊಂದಾಣಿಕೆ ಆಗುವ ಅಥವಾ ಸಮರ್ಪಕವಾದ ವ್ಯಕ್ತಿಯನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಪರಸ್ಪರ ಅಭಿರುಚಿ, ಆಸಕ್ತಿ, ವ್ಯಕ್ತಿತ್ವ ಇವುಗಳಿಗೆ ಹೊಂದುವಂತಹ ಸಂಗಾತಿಯನ್ನು ಆಯ್ಕೆ ಮಾಡಿಕೊಳ್ಳಬೇಕಾದದ್ದು ಅತ್ಯಂತ ಅವಶ್ಯಕ. ಅದನ್ನು ಬಿಟ್ಟು ವಿವಾಹದ ಒಂದು ಚೌಕಟ್ಟಿನಲ್ಲಿ ಇದ್ದುಕೊಂಡು ಹೊರಗಿನ ಸಂಬಂಧಗಳಿಗೆ ಕೈಚಾಚಬಾರದು. ಅದು ಯಾರಿಗೂ ಸಹ ಒಳಿತನ್ನು ಉಂಟು ಮಾಡುವುದಿಲ್ಲ. ಗಂಡ ಹೆಂಡತಿ, ಅವರ ಕುಟುಂಬಗಳು, ಮಕ್ಕಳು ಹೀಗೆ ಎಲ್ಲರೂ ಸಹ ಅನೈತಿಕ ಸಂಬಂಧಗಳಿಗೆ ಬಲಿಪಶುಗಳಾಗುವುದು ಶತಸಿದ್ಧ. ಸ್ನೇಹಿತರೆ, ಇನ್ನಷ್ಟು ವಿಷಯಗಳನ್ನು ತಿಳಿಯಲು ಕೂಡಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ಮಾಹಿತಿ ಇಷ್ಟವಾಗಿದ್ದರೆ ತಪ್ಪದೇ ಒಂದು ಲೈಕ್ ಮಾಡಿ. ಧನ್ಯವಾದಗಳು.